ತಾಲೂಕು ಪಂಚಾಯತ್, ಪಟ್ಟಣ ಪಂಚಾಯತ್. ಮಾನವತಾವಾದಿ, ಸಂವಿಧಾನ ಶಿಲ್ಪಿ, ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ನೂರ ಐದರ ಸೋಮವಾರ ಆಚರಿಸಲಾಗುತ್ತಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ರಸ್ತೆಗಳಲ್ಲಿ ಮೆರವಣಿಗೆ ಮೂಲಕ ವಿಜೃಂಭಣೆ.
ಸರ್, ಪೇಪರ್ ಇಟ್ಟಿದ್ದೀನಿ, ನಾನು ಆಮೇಲೆ ಮತ್ತೆ ಬರ್ತೀನಿ.
ಏ ರಾಘು, ತಡಿಯ, ಕಾಫಿ ಮಾಡ್ತಾ ಇದ್ದೀನಿ.
ಇಲ್ಲ ಸರ್, ಪರವಾಗಿಲ್ಲ, ನಾನು ಮತ್ತೆ ಸಂಜೆ ಬರ್ತೀನಿ.
ಸರಿ.
Sir.
Raghu ಬಂದೇನಾ?
Sir ಮತ್ತೆ ಮಧ್ಯಾಹ್ನ ಊಟ ಎಂತ ಮಾಡಿದ್ರಿ?
ಅದೇ ಕಣ, ಚಪಾತಿ ಅನ್ನ ಸಾರು. ನಿಂದು?
ನಂದು ಅಜ್ಜಿ ಪಲಾವ್ ಮಾಡಿದರು, ತಗೊಳ್ಳಿ ಇದು ನಿಮಗೆ.
ನಂಗೆ ಎಂತಕ್ಕ, ಇರ್ಲಿ ಬಿಡು. ರಾತ್ರಿ ಮತ್ತೆ ಅಡುಗೆ ಮಾಡ್ಕೊಬೇಕಿತ್ತು. ನಿನ್ನ ಅಜ್ಜಿಗೆ thanks ಅಲ್ಲಪ್ಪ ನನ್ನ ಕಡೆಯಿಂದ.
ಸರಿ ಬಿಡಿ, ಹೇಳ್ತೀನಿ.
ಸರಿ, ಕಾಫಿ ತಗೊಂಡ್ಬರ್ತೀನಿ, ಕೂತ್ಕ.
ಸರ್ ನೀವು ಕೂತ್ಕೊಳ್ಳಿ, ನಾನು ತೊಗೊಂಬರ್ತೀನಿ.
ಆಹಾ, ಹ್ಞೂ ಹ್ಞೂ ಅಮೃತ ಅಮೃತ, ಹ್ಞೂ ಅಮೃತ ಅಮೃತ.
ಇದೇನು ಸರ್ ಇದು ಇಷ್ಟೊಂದು ನೀರು ಹಾಕಿದ್ದೀರಾ?
ಎಂತ ಮಾತಾಡ್ತೀವಿ ಮಾರಾಯ, ಫಿಲ್ಟರ್ ಕಾಫಿ ಇದು ಇರೋದೇ ಹೀಗೆ, ಸುಮ್ಮನೆ ಕುಡಿಯ. ಅಲ್ಲ, ಕಾಫಿಗೆ ನೀರು ಹಾಕ್ದೆ ಇನ್ನೇನು ತಿಳಿಸಾರಬೇಕೇನ?
ಏನಪ್ಪ ಒಳ್ಳೆ ಬಿಸಿನೀರು ಇದ್ದಂಗಿದೆ.
ಸಾಕು ಸಾಕು ನಿನ್ನ ಮಾತು, ತೆಗಿ ತೆಗಿ ಬುಕ್ ತೆಗಿ.
ಸರ್ ಸಾಕು ಬಿಡ್ರಿ, ಹೋಗ್ತೀನಿ.
ಅದನ್ನ ಲೆಕ್ಕ ಮುಗಿಸ್ ಹೋಗೋ ಮಾರಾಯ.
ಹ್ಞೂ
ಎಂತರ ನಿಂದು ಪೂರ್ತಿ ಮುಗಿಸುವಾಗ.
ಆಯ್ತು ಬಿಡಿ, ಮಾಡ್ತೀನಿ.
ಅಯ್ಯೋ ಅಮ್ಮ,
ಹುಷಾರಾಗಿರಿ ಅಂತ ಎಷ್ಟು ಸಲ ಹೇಳಿದ್ದೀನಿ ನಿಮಗೆ. ಆಸ್ಪತ್ರೆಗಾದರೂ ಹೋಗೋಣ ನಡೀರಿ.
ಏ ಎಂತ ಬೇಡ ಬಿಡು, ಏನೂ ಆಗಿಲ್ಲ, ಬಿದ್ದೆ ಅಷ್ಟೇ, ಸ್ವಲ್ಪ ನೋವಾಯ್ತು.
ಸರಿ, ಇವಾಗ ಟ್ಯೂಷನ್ ಏನು ಬೇಡ, ನೀವು ಮಲ್ಕೊಂಡು ರೆಸ್ಟ್ ಮಾಡಿ.
ರಾಘು, ಟ್ಯೂಷನ್ ಇಲ್ಲ ಅಂತ ಎಲ್ಲೆಲ್ಲ ಅಲಿಬೇಡಪ್ಪ, ಮನೆ ಹೋಗಿ ಓದ್ಕೋ.
ಹ್ಞೂ ಸರಿ ಸರ್, ಆಯಿತು. ಸರ್, ಕಾಲು ನೋವು ಈಗ ಹೆಂಗಿದೆ? ಸ್ವಲ್ಪ ಆದರೂ ಸುಧಾರಿಸಿದೆಯಾ?
ಈಗ ಅಡ್ಡಿಲ್ಲ, ಸ್ವಲ್ಪ ವಾಸಿ ಆಗಿದೆ, ಮುಂಚೆಗಿಂತ ಎಷ್ಟೋ ಬೆಟ್ರ್ ಇದ್ದೀನಿ.
ಏನು ತಲೆ ಬಿಸಿ ಬೇಡ, ಆದಷ್ಟು ಬೇಗ ಎಲ್ಲ ಸರಿಯಾಗುತ್ತೆ.
ಒಂದು ಸರಿ ಆಗಿಬಿಟ್ಟೆ ಸಾಕಾಗಿತ್ತು ಮಾರಾಯ ನನಗೆ.
ಸರ್.
ಅರೆ ಏನೋ ಇವತ್ತು ಇಷ್ಟು ಬೇಗ ಬಂದಿದ್ದೀಯಾ?
ಏನಿಲ್ಲ ಸರ್, ಹಂಗೆ ಸುಮ್ಮನೆ ಬಂದೆ.
ಸರಿ, ಕಾಫಿನಾ ಟೀನಾ?
ಯಾವುದಾದ್ರೂ ಅಡ್ಡಿಲ್ಲ.
ಅರೆ ಕಾಫಿ ಅಂದರೆ ಏನಾರು ಒಂದು ಹೇಳೋ ನೀನು, ಇವತ್ತು ಯಾಕೆ ಸುಮ್ಮನಿದ್ದೀಯಾ?
ಹಾಗೇನಿಲ್ಲ ಸರ್, ಬಾಯಾರಿಕೆ ಆಗಿತ್ತು, ನೀರು ಬದಲು ನೀವು ಕೊಡೋ ನೀರು ಕಾಫಿನೇ ಕುಡಿಬೋದಲ್ಲ ಅಂತ.
ಓ ನಿನ್ನ. ಸರಿ ಇರು ಬಂದೆ.
ಸರ್, ಏನು ಬೇಡ, ನೀರು ಕೊಡ್ರಿ ಸಾಕು.
ಸರಿ ಸರಿ ಬಂದೆ.
ಅಡುಗೆ ಮಾಡ್ತಾ ಇದ್ದೀನಿ, ಊಟ ಮಾಡ್ಕೊಂಡೇ ಹೋಗು.
ಬೇಡ ಸರ್, ನಂದಾಯಿತು.
ಸರಿ, ಅಡುಗೆ ಮಾಡ್ತಾ ಇರ್ತೀನಿ, ನೀ ಇಲ್ಲೇ ಕುಂತಿರು.
ಹ್ಞೂ ಸರ್, ನಾನಿವತ್ತಿಗೆ ನಿಮ್ಮ ಹತ್ರ ಟ್ಯೂಷನಿಗೆ ಸೇರಿದ ಉದ್ದೇಶ ಮುಗೀತು. ನೀವು ಟ್ಯೂಷನ್ ಮಾಡಲ್ಲ ಅಂತ ಹೇಳಿದರೂ ಕಾಡಿ ಬೇಡಿ ನಿಮ್ಮ ಹತ್ರ ಟ್ಯೂಷನಿಗೆ ಸೇರಿಕೊಂಡೆ. ಯಾಕಂದರೆ ಆ ಟೈಮಲ್ಲಿ ಅಲ್ಲಿ ಸೇರಿದ ಜನ ನೋಡಿ ಏನು ಮಾಡಬೇಕು ಅಂತ ಗೊತ್ತಾಗದೆ ಅಲ್ಲಿಂದ ಓಡ್ ಹೋದೆ. ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಬಂದೆ. ಒಬ್ಬ ಹುಡುಗ ಇದ್ದ, ಅವನ್ನ ಕೇಳಿದೆ, ಇಲ್ಲಿ ಯಾವುದೋ ಆಕ್ಸಿಡೆಂಟ್ ಆಯ್ತಂತ?
ಹಾಂ, ಹೀಗೆ ಸ್ವಲ್ಪ ಹೊತ್ತು ಮುಂಚೆ ಆಯ್ತು ಪಾಪ.
ಏನಾಯ್ತು ಅವ್ರಿಗೆ?
ಅದು ಯಾರೋ ಹುಡುಗ ಬಂದು ಆ್ಯಕ್ಸಿಡೆಂಟ್ ಮಾಡೋದ ಪಾಪ. ಅವರು ಇಲ್ಲೇ ಪಿ ಯು ಕಾಲೇಜ್ ಮೇಷ್ಟ್ರು, ಅವರಿಗೆ ಫ್ಯಾಮ್ಲಿ ಅಂತ ಯಾರೂ ಇಲ್ಲ ಪಾಪ. ಏನಾಯಿತೋ ಏನೋ.
ಹೌದಾ? ಇದಾದಮೇಲೆ ನಂಗೆ ತುಂಬಾ ಗಿಲ್ಟ್ ಕಾಡೋಕ್ಕೆ ಶುರುವಾಯಿತು. ನೀವು ಹೆಂಗಿದ್ರು ಲೆಕ್ಚರ್ ಅಂತ ಗೊತ್ತಾಗಿ ನಿಮ್ಮ ಹತ್ರ ಟ್ಯೂಷನಿಗೆ ಸೇರಿಕೊಂಡೆ. ಆದರೆ ಇನ್ಮೇಲಿಂದ ನಾನು ಟ್ಯೂಷನಿಗೆ ಬರಲ್ಲ ಸರ್. ನನ್ನಿಂದ ಆಗಿರೋ ತಪ್ಪನ್ನು ನಾನೇ ಸರಿ ಮಾಡಬೇಕಿತ್ತು. ಮತ್ತೆ ನಿಮ್ಮನ್ನು ನಡೆಯೋ ಹಾಗೆ ಮಾಡಿದೆ ಅಂತ ಖುಷಿನೂ ಇದೆ, ತೃಪ್ತಿನೂ ಇದೆ. ನೀವು ಈ ಪತ್ರ ಓದಿದ ಮೇಲೆ ನನ್ನ ಕ್ಷಮಿಸ್ತೀರ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಕೈಲಾಗಿದ್ದನ್ನು ನಾನು ಮಾಡಿದ್ದೀನಿ. ಇಂತಿ ನಿಮ್ಮ ರಾಘು.
ರಾಘು, ರಾಘು.
ಸರ್.
ಎಂತದ, ಏನಾಯ್ತಾ? ಯಾಕಿಷ್ಟು ಗಾಬರಿ ಆಗಿಯಾ? ಆವಾಗಿಂದ ಕರಿತಾ ಇದ್ದೀನಿ, ಹಾ ಇಲ್ಲ ಹ್ಞೂ ಇಲ್ಲ.
ಸರ್ ಅದು ಏನಿಲ್ಲ, ನಾನು ಮತ್ತೆ ಸಂಜೆ ಬರ್ತೀನಿ.
ಹ್ಞೂ.
ಆ ಬುಕ್ ತಗೊಂಡೋಗ್ಲಾ?
ಏ ತಗೊಂಡು ಹೋಗು ಮರೆಯ, ತಗ.
ಸರ್ ಬರ್ತೀನಿ.
ಏನಾಗಿದೆ ಇವತ್ತು ಇವನಿಗೆ? ಯಾಕೋ ವಿಚಿತ್ರ ಆಡ್ತಿದ್ದಾನಲ್ಲ.
ನೋವಿನಲ್ಲಿಯೇ ಮುರಿಯದಿರಲಿ ಈ ಬಂಧ, ಕೆಲವು ಸತ್ಯಗಳ ಮೌನವೇ ಚಂದ. ಪ್ರೀತಿಯ ಬೆಳಕು ಆರದಿರಲಿ, ಕಹಿ ಸತ್ಯ ನಿಶ್ಶಬ್ದದಲ್ಲೇ ಉಳಿಯಲಿ.